ತಳುಕು ಹೋಬಳಿಯ ಗ್ರಾಮಗಳಲ್ಲಿ ಸಮರ್ಪಕವಾದ ವಿದ್ಯುತ್ ನೀಡದ ಬೆಳೆಗಳು ಒಣಗುತ್ತಿದ್ದು, ಇದರಿಂದ ಕಂಗೆಟ್ಟ ನೂರಾರು ರೈತರು ತಳುಕು ಬೆಸ್ಕಾಂ ಕಚೇರಿಗೆ ಮುತ್ತಿಗೆ ಹಾಕಿದರು. ತಳುಕು ಹೋಬಳಿಯ ಗ್ರಾಮಗಳಲ್ಲಿ ಸಮರ್ಪಕವಾದ ವಿದ್ಯುತ್ ನೀಡದ ಬೆಳೆಗಳು ಒಣಗುತ್ತಿದ್ದು, ಇದರಿಂದ ಕೆಂಗೆಟ್ಟ ನೂರಾರು ರೈತರು ತಳುಕು ಬೆಸ್ಕಾಂ ಕಚೇರಿಗೆ ಮುತ್ತಿಗೆ ಹಾಕಿದರು. ಇನ್ನು ಈ ವೇಳೆ ಮಾತನಾಡಿದ ರೈತ ಮುಖಂಡ ರೆಡ್ಡಿಹಳ್ಳಿ ವೀರಣ್ಣ, ಈಗಾಗಲೇ ತಳುಕು ಹೋಬಳಿಯ ವ್ಯಾಪ್ತಿಯ ವಿವಿಧ ಗ್ರಾಮಗಳಲ್ಲಿ ಸಮರ್ಪಕವಾದ ವಿದ್ಯುತ್ ನೀಡದ ಕಾರಣ ಇತರ ನೀರಾವರಿ ಜಮೀನುಗಳಲ್ಲಿ ಬೆಳೆಗಳು ಒಣಗುತ್ತಿದ್ದು, ಜಾನುವಾರುಗಳಿಗೆ ಕುಡಿಯುವ ನೀರಿಗೆ ಸಹ ತೊಂದರೆಯಾಗಿದೆ. ಆದ್ದರಿಂದ ನೊಂದ ರೈತರು ಇಂದು ಬೆಸ್ಕಾಂ ಕಚೇರಿಗೆ ಮುತ್ತಿಗೆ ಹಾಕಿದ್ದೇವೆ. ಅಧಿಕಾರಿಗಳು ರೈತರ ಕೊಳವೆ ಬಾವಿಗಳಿಗೆ ಸಮರ್ಪಕ ವಿದ್ಯುತ್ ನೀಡುವವರೆಗೂ ನಾವು ರೈತರು ಎಲ್ಲೂ ಹೋಗುವುದಿಲ್ಲ. ನೀವು ಅಧಿಕಾರಿಗಳು ಸಹ ಹೊರ ಹೋಗದಂತೆ ನಮಗೆ ನ್ಯಾಯ ಕೊಡಬೇಕು ಎಂದು ಎಚ್ಚರಿಕೆಯನ್ನ ನೀಡಿದರು. ಬೇಡರಹಳ್ಳಿ ಬಸವರೆಡ್ಡಿ ಮಾತನಾಡಿ, ಈ ಭಾಗದಲ್ಲಿ ನಿರಂತರವಾಗಿ ಹಗಲ ಹೊತ್ತಿನಲ್ಲೇ ಗ್ರಾಮಗಳಲ್ಲಿ ವಿದ್ಯುತ್ ಪೋಲಾಗುತ್ತಿದ್ದು, ಇದನ್ನು ಕಂಡು ಕಾಣದಂತಿರುವ ಅಧಿಕಾರಿಗಳು ರೈತರ ಪಂಪ್ಸೆಟ್ಗಳಿಗೆ ಸರಿಯಾದ ವಿದ್ಯುತ್ ನೀಡದ ಕಾರಣ ಬೆಳೆಗಳು ಸಂಪೂರ್ಣ ಒಣಗುತ್ತಿವೆ. ವಲಸೆ ಗ್ರಾಮದ ರೈತ ಅಶ್ವಥ್ ರೆಡ್ಡಿ, ವಿದ್ಯುತ್ ಕಣ್ಣಾಮುಚ್ಚಾಲೆ ಆಟದಲ್ಲಿ ನಮ್ಮ ಬೆಳೆಗಳು ಸಂಪೂರ್ಣ ಒಣಗುತ್ತಿದ್ದು, ಅಧಿಕಾರಿಗಳು ನಮಗೆ ಖರ್ಚು ಕೊಡ್ತಾರಾ? ಸಾಲ ಶೂಲ ಮಾಡಿ ಬೀಜ ತಂದು ಬೆಳೆ ಬೆಳೆದು ಫಸಲಿಗೆ ಬಂದ ಬೆಳೆಗಳು ಒಣಗುವುದರಿಂದ ರೈತರು ವಿಷ ಕುಡಿಯುವಂತಹ ಪರಿಸ್ಥಿತಿ ಇಲ್ಲಿ ನಿರ್ಮಾಣವಾಗಿದೆ. ಇಲಾಖೆ ಅಧಿಕಾರಿಗಳು ಎಚ್ಚೆತ್ತುಕೊಂಡು ರೈತರಿಗೆ ಪಂಪ್ಸೆಟ್ಟುಗಳಿಗೆ ಸಮರ್ಪಕ ವಿದ್ಯುತ್ ನೀಡಬೇಕು ಎಂದು ಒತ್ತಾಯಿಸಿದರು. ರೈತ ಸಂಘ ಹಸಿರು ಸೇನೆ ತಾಲೂಕು ಅಧ್ಯಕ್ಷರಾದ ಶ್ರೀಕಂಠಮೂರ್ತಿ, ಗೌರವಾಧ್ಯಕ್ಷರಾದ ಚನ್ನಕೇಶವಮೂರ್ತಿ, ನಾಗೇಂದ್ರಪ್ಪ, ಅಶ್ವಥ್ ರೆಡ್ಡಿ, ರುದ್ರಪ್ಪ, ಹನುಮಂತ ರೆಡ್ಡಿ, ವಲಸೆ ತಿಮ್ಮನಹಳ್ಳಿ ತಾಂಡ, ತಿಮ್ಮನಹಳ್ಳಿ, ಚಿಕ್ಕಹಳ್ಳಿ, ಬೇಡರೆಡ್ಡಿಹಳ್ಳಿ, ಗುಡ್ಡದ ಕಪಲೆ, ತಳುಕು, ಬಂಜಗೆರೆ ಸೇರಿದಂತೆ ರೈತರು ಉಪಸ್ಥಿತರಿದ್ದರು. ವರದಿ ಕೆಟಿ ಓಬಳೇಶ, ನಲಗೇತನಹಟ್ಟಿ.
ಹಕ್ಕು ಕೊಟ್ಟಿದ್ದಾರೆ. ಅವ್ರು ಶ್ರೀಮಂತ ಅಂತ ನಾಲ್ಕು ಓಟ್ ಆಗಕ್ಕಾಗಲ್ಲ, ನಾವು ಬಡವ ಅಂತ ಹಾಕ್ಬೇಡ ಅಂತ ಹೇಳಂಗಾಗಲ್ಲ. ಎಲ್ಲರೂ ಒಂದೇ ಓಟ್ ತಾನೇ ಹಾಕಿರೋದು. ಇವತ್ತು 5-6 ತಾಲೂಕಿನಲ್ಲೂ ಕೂಡ ಯಾವುದೇ ಚಳ್ಳಕೆರೆ ನಗರದ ನಾಗರಿಕರನ್ನ ಕರೆಂಟ್ ಇಲ್ಲ ಚಳವಳಿ ಮಾಡಿದ್ದಾರೆ, ದುರ್ಗದವ್ರು ಮಾಡಿದಾರ, ಹೊಸದುರ್ಗದವ್ರು ಮಾಡಿದಾರ, ಹೊಳಲ್ಕೆರೆ ಮಾಡಿದಾರ, ಹಿರಿಯೂರ್ನವ್ರು ಮಾಡಿದಾರ, ಮೊಳಕಾಲ್ಮೂರ್ನವ್ರು ಮಾಡಿದಾರ. ನಾವು ಇಡೀ ಜಿಲ್ಲೆಗೆ ಎಲ್ಲಾ ಕಡೆನೂ ಕೂಡ ಸ್ಟೇಷನ್ ಮುಂದೆ ಕರೆಂಟ್ ಇಲ್ಲ, ಕರೆಂಟ್ ಇಲ್ಲ, ಕರೆಂಟ್ ಇಲ್ಲ. ಯಾಕೆ?
ನಮಗೆ ಡ್ಯಾಮ್ ಇಲ್ಲ.
ಯಾಕೆ ಅಂದ್ರೆ ನಾವು ದಡ್ರು, ಇವ್ರು ಒಂದೇ ಕಡೆ ಸೇರಲ್ಲ, ಇವ್ರು ಯಾವ್ಯಾವ್ದೋ ಪಕ್ಷಕ್ಕೆ ಅಂತಂದು ಓಡೋಗ್ತಾರೆ. ಬಹಳ ಜನ ಕಾಂಗ್ರೆಸ್ ಬರಲ್ಲ. ಏ ನಮ್ಮ ಸರ್ಕಾರ ಇಟ್ಕೊಳಪ್ಪ, ನಾವೇ ಕರೆಂಟ್ ಕೇಳಕ್ ಹೋದ್ರೆ ನಾಳೆ MLA ಅವ್ನಿಗೆ ಹೋಗಿ ಹೇಳ್ಯಾನೋ, ಆ ಊರ್ನವ್ರು ಇಂಥವ್ರು ಬಂದಿದ್ರು ಅಂತ ಹೇಳ್ಯಾನೋ ಅಂತ. ಅದೇ ನಂದೇ ಒಣಗಿ ಹೋಗುತ್ತೆ ಅಂತಂದ್ರೆ ನಿಂದೇನ ಪುಡುಗೋಸಿ, ನಿಂದೇನೋ? ನೀನು ಓಟ್ ಬಿಸಿ ಹಾಕಿದ್ದೀನಿ, ನನ್ನ ಪಕ್ಷನ ಅಂತಾನೋ ನನ್ನ ಮಂತಾನ ಅಂತಾನೋ ಏನೋ ಮಾಡಿದ್ದೀನಿ, ನನ್ನ ಹಕ್ಕು ಕೇಳಕ್ ನಾನು ಹೋಗ್ಬೇಕಾ ಬೇಡ? ಇವತ್ತು ನಮ್ಮ ಭಾಗದ MLA ಮಹಾಶಯ ಹೇಳ್ತಾನೆ, ಯಾರನ್ನ ಹೋಗ್ರಿ, ಈ ಸಾರಿ ಮೊದಲ ಸಾರಿ 500 ರೂಪಾಯಿ ಕೊಟ್ಟಿದ್ದೆ, ಈ ಸಾರಿ 1000 ರೂಪಾಯಿ ಕೊಟ್ಟಿದ್ದೀನಿ, ನೀವು ಪುಕ್ಸಟ್ಟೆ ಓಟ್ ಹಾಕಿಲ್ಲ ಅಂತ ಮಗ ಕೊಡಕ್ ಹೇಳಿದಾರೆ. ಸತ್ಯನ ಇದು? ಮಾನ ಮರ್ಯಾದೆ ಇರೋಂಥ ಶಾಸಕ ಆದ್ರೆ ಯಾವನ್ ಕೇಳಿದ್ರಿ ಅವನಿಗೆ ದುಡ್ಡು ಕೊಡು ಅಂತ? ಯಾವನ್ ಕೇಳಿದಾನೆ? ನನಗೆ ಕೊಟ್ಟಿದ್ದಾನ? ನನಗೆ ಕೊಟ್ಟಿದ್ದಾನ? ಯಾರೋ ಏನೋ ಮಾಡಿದ್ದಾರೆ, ಅವ್ರ ಕಾರ್ಯಕರ್ತರು ಕೊಟ್ಟಿರ್ಬೋದು, ಏನ್ ಮಾಡಿದಾರೆ ನಮಗೆ ಗೊತ್ತಿಲ್ಲ. ಆ ದಂಧೆ ನಾವಲ್ಲ. ಒಂದು ಓಟ್ ಹಾಕ್ಬೇಕು, ಯಾರನ್ನು ಚುನಾಯಿಸ್ಬೇಕು ಅವ್ರು ಚುನಾಯಿಸಿದೀರಿ. ಆದ್ರೆ ಅವರು ಒಬ್ಬ ಪ್ರಜಾಪ್ರತಿನಿಧಿಯನ್ನ ಜ್ಞಾನನೇ ಮರೆತು ಇವತ್ತು ಹೋದಂತ ನಮ್ಮ ಹಳ್ಳಿಗಳಲ್ಲಿ ಯಾವ್ಯಾವ್ದೋ ಕೆಲಸಕ್ಕೆ, ನಮ್ಮ ಊರಾಗ ಒಂದು ದೇವಸ್ಥಾನ ಬೇಕು, ನಮ್ಮ ರೋಡ್ ಬೇಕು, ನಮ್ಮ ಊರ್ ರೋಡ್ ಓಡಾಡಂಗೆ ಇಲ್ಲ. ಹೋದ್ರೆ ಹೇಳಿದ್ರಂತೆ ಬಿಜೆಪಿ ನೀವು ಜಾಸ್ತಿ ಓಟ್ ಹಾಕಿದ್ದಾರೆ ಬ್ಯಾಟ್ರಡ್ಡಿಗೆ, ಕಾಂಗ್ರೆಸ್ ಕಡಿಮೆ ಆಗತ್ತೆ, ಜಾಸ್ತಿ ಓಟು ಕಾಂಗ್ರೆಸ್ ಹಾಕೋವರೆಗೂ ನಾವು ರೋಡ್ ಮಾಡಲ್ಲ ಅಂತ ಹೇಳಿದ್ರಂತೆ.
ಇದು ಬಸಣ್ಣ ಅವೆಲ್ಲ ಟಾಪಿಕ್ ಬಿಟ್ಬಿಡಿ, ಇವು ಬಿಟ್ಬಿಡು ಅವೆಲ್ಲ.
ನಿಲ್ರಲ್ಲಿ ಅಂದ್ರೆ ಇಂಥ ಪ್ರಜಾಪ್ರತಿನಿಧಿಗಳನ್ನ ನಾವು ಆಯ್ಕೆ ಮಾಡಿ ಇವತ್ತು ಯಾವ ಮಟ್ಟಕ್ಕೆ ಹೋಗಿದೀನೋ ಅಂದ್ರೆ, ನಾನು ಹೇಳ್ತಾ ಇರೋದು ಏನಂದ್ರೆ, ಒಬ್ಬ ಪ್ರಜಾಪ್ರತಿನಿಧಿ ಅಂದ್ರೆ ಎಲ್ಲರಿಗೂ ಹಕ್ಕು, ಎಲ್ಲರಿಗೂ ಮಾಡ್ಬೇಕವ್ರು.
ಕರೆಂಟ್.
ಆ ಬಿಜೆಪಿ ಇರ್ಲಿ, ಕಾಂಗ್ರೆಸ್ ಇರ್ಲಿ, ಯಾರೇ ಇರ್ಲಿ, ನಮ್ಗೆ MLA ಅಪ್ಪ, ನಮ್ದು ಯಾವ್ದಾದ್ರು ಪಾರ್ಟಿ ಆಗಿರ್ಲಿ, ಅದು ಮಾಡ್ಬೇಕು. ಹಂಗೆ ನಾನೇ ಇಲ್ದಂಗೆ ನಾವು ಮಾಡಿದೀವಿ. ಇವತ್ತು ಯಾತಕ್ಕೆ ಅವರೆಲ್ಲ ಸುಮ್ಮನೆ ಇದ್ದಾರೆ ಅಂತಂದ್ರೆ, ಅವರೆಲ್ಲ ಹೋರಾಟ ಮಾಡ್ತಿಲ್ಲ ಚಳ್ಳಕೆರೆಗೆ ಅಂತಂದ್ರೆ, ಅವರೆಲ್ಲ ಎದ್ದು ಬಂದ್ರೆ ಸರ್ಕಾರ ಅಲ್ಲಿರ್ತಕ್ಕಂಥ MLA ಇರಲ್ಲ, ಅಷ್ಟು ಬುದ್ಧಿವಂತವರೆಲ್ಲ ಒಂದಾಗ್ಬಿಡ್ತಾರೆ. ನಾವು ಒಂದಾಗಲ್ಲ ಅಂತ ಮಾಡ್ತಾ ಇದ್ದಾರೆ ಇದನ್ನ. ಅದರಿಂದ ನಾವು ಕೂಡ ಒಂದಾಗಿ ಈ ಕೆಲಸ ಮಾಡಬೇಕು. ಈ ಕೆಲಸ ಮಾಡಿದ್ರೆ ಅದು ಮುಂದಿನ ದಿನಗಳಲ್ಲಿ ಎಲ್ಲರಿಗೂ ನಮ್ಮ ಕುಟುಂಬಗಳು, ನಮ್ಮ ಹಳ್ಳಿಗಳು ಅದು ಒಂದು ಇದಾಗುತ್ತೆ, ಅಭಿವೃದ್ಧಿ ಆಗುತ್ತೆ ಅಂತ ಹೇಳಿ ಏನ್ ರಾಜಣ್ಣವ್ರು ಮಾತಾಡ್ತಾರಂತೆ. ರೈತ ಸಂಘದಿಂದ ಹಿರಿಯ ಅಧಿಕಾರಿಗಳು ಬರಬೇಕು ಅಂತ, ಎಕ್ಸಿಕ್ಯೂಟಿವ್ ಇಂಜಿನಿಯರು, ಚೀಫ್ ಇಂಜಿನಿಯರ್ ಅವ್ರು ಯಾರು ನಮಗೆ ಕರೆಂಟ್ ಕೊಡಂತಾರ, ಮುಖ್ಯಮಂತ್ರಿನೇ ಕೊಡ್ಲಿ ಇಲ್ಲ ಲೈನ್ ಮ್ಯಾನ್ ಕೊಡ್ಲಿ, ನಮ್ಗೇನು ಸಂತೋಷ. ಅವರೇ ಬರ್ಬೇಕಾದ್ರೆ ನಮಗೆ ಎಲ್ಲಾರು ಏನ್ ಬೇಡಿಕೆ ಐತೆ ಅದನ್ನ ಈಡೇರಿಸಂತ ಒಂದು ಅಧಿಕಾರಿ ಬರಬೇಕು ಅಂತ ಹೇಳುತ್ತೆ. ಅದು ಯಾವ ಮಟ್ಟಕ್ಕೆ ಬಂದೈತೋ ಇಲ್ಲ ಗೊತ್ತಿಲ್ಲ. ಅವರು ಮಾತಾಡಿದ ಮೇಲೆ ಮುಂದೆ ಅವ್ರು ಬರಲಿಲ್ಲ ಅಂತಂದ್ರೆ ಅವ್ರು ಒಳಗಿರೋರೆಲ್ಲ ಹೊರಗೆ ಬರಬೇಕು, ಇಲ್ಲ ಅಂದ್ರೆ ಒಳಗೆ ಕೂಡ ಹಾಕ್ತೀವಿ. ಇವತ್ತು ಯುದ್ಧ ಪ್ರಾರಂಭ, ಶಾಂತಿ ರೀತಿಯಿಂದ ಯುದ್ಧ, ಗನ್ ಯುದ್ಧ ಅಲ್ಲ ಇದು, ಅಹಿಂಸಾತ್ಮಕ ಯುದ್ಧ ಇದು. ನಾವು ಬದುಕ್ಬೇಕು ಅಂದ್ರೆ ಮೊದಲು ನಾವು ನಮ್ಮ ಹೆಂಡತಿ ಮಕ್ಕಳನ್ನ ಸಾಕ್ಬೇಕು.
ಲಕ್ಷಾಂತರ ರೂಪಾಯಿ ಅವರ ಒಡವೆ ತಗೊಂಡು ಅಲ್ಲಿ ಬ್ಯಾಂಕ್ಗಳಲ್ಲಿ ಇಟ್ಟು ನಾವು ಇವತ್ತು ಅಲ್ಲಿ ಏನೋ ಬೆಳೆ ಬೆಳೆದ್ರೆ, ಇವ್ರು TC ಹೋದ್ರೆ, ಯಾವುದೋ ಒಂದು ಲೈನ್ ಹೋದ್ರೆ, ದಿನಗಟ್ಲೆ ವಾರಗಟ್ಲೆ ಮಾಡಿದ್ರೆ ಇವ್ರನ್ನ ಯಾತಕ್ಕೆ ಇಟ್ಟಿದೀವಿ ನಾವು? ಅದಕ್ಕೆ ಅದು ಪ್ರಾರಂಭ ಆಗುತ್ತೆ. ನಾನು ರಕ್ಷಣಾ ಇಲಾಖೆಗೆ ಹೇಳ್ತಾ ಇದ್ದೀನಿ, ಅವ್ರು ಏನೇನು ವ್ಯವಸ್ಥೆ ಮಾಡ್ಕೊಂಡಿದ್ದಾರೆ, ಮಾಡ್ಕೊಳ್ಳಿಲ್ಲ ಅಂದ್ರೆ ಅವರೆಲ್ಲ ಹೊರಗಡೆ ಬರಬೇಕು. ಹೊರಗಡೆ ಬಂದು ಅದೆಷ್ಟು ದಿನಕ್ಕೆ ಅವ್ರು ಬರ್ತಾರೋ ನಾವು ನೋಡೇ ಬಿಡ್ತೀವಿ. ಜೈಲು ಈಗಾಗಲೇ ಜೈಲು ನೋಡಿದೀವಿ ನಾವು, ಬಹಳ ದಿವಸ ಆಗೈತೆ, ಬಹಳ ದಿವಸ ಆಗೈತೆ. ಯಾಕಾಗೈತೆ ಅಂದ್ರೆ ನಮ್ಮ ರೈತ ಸಂಘಗಳೆಲ್ಲ ತುಂಡು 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 ತುಂಡಾಗಿದ್ದಾವೆ. ನಾವು ಕೂಡ ಪ್ರತಿಷ್ಠೆ ಮಾಡ್ಕೊಂಡು ನನ್ನಿಂದ ಒಂದು 15 ಜನ, ಇನ್ನೊಬ್ಬರಿಂದ 15 ಜನ, ಇವರಿಂದ ಒಂದು 20 ಜನ, ಇವರಿಂದ 5 ಜನ ಮಾಡ್ಕೊಂಡು ಒಂದು 7-8 ತುಂಡುಗಳಾಗಿ ಇವತ್ತೆಲ್ಲರೂ ಹೋಗೋದು, ಮನವಿ ಕೊಡೋದು, ಫೋಟೋ ಹೊಡೆಸ್ಕೊಳ್ಳೋದು. ನಂದು ಬೆಳಿಗ್ಗೆ ನೋಡೋದು ಪೇಪರ್ ಬಹಳ ಜನ ಬಂತ ಮುಂದಿನ ಹಿಂದಿನ ಅಂತ ಇಷ್ಟಕ್ಕೆ ಸೀಮಿತ ಆಗಿದ್ದೀವಿ ನಾವು ಕೂಡ. ಅದಕ್ಕೆ ರೈತರು ನಾವು ಕೂಡ ಜಾಣರಾಗಬೇಕು. 25 ಪಕ್ಷದವರು ಸೇರಿ ಸೆಂಟ್ರಲ್ ಅಲ್ಲಿ ಅಧಿಕಾರ ರಚನೆ ಮಾಡ್ತಾರೆ. ಓಟ್ ಕೇಳಬೇಕಾದ್ರೆ ಅವನಿಂತನು ಇವನಿಂತನು ಅಂತ ಬೈಕಂಡರೆಲ್ಲ ಒಂದಾಗಿ ಅಧಿಕಾರಕ್ಕಾಗಿ ಒಂದಾಗ್ತಾರೆ. ರಾಜ್ಯದಲ್ಲಿ ಒಂದಾಗ್ತಾರೆ ಎಲ್ಲಾ ಪಕ್ಷದವರು ಬೈದಾಡ್ಕೊಂಡು. ಆದ್ರೆ ನಾವ್ಯಾಕಪ್ಪ ಒಂದಾಗಬಾರ್ದು? ನಾವ್ಯಾಕ್ರೆ ಒಂದಾಗಬಾರ್ದು? ನಾವೆಲ್ಲರೂ ಕೂಡ ಒಂದೇ ಕುಲ, ರೈತ ಕುಲ ಅದು. ಆದ್ರಿಂದ ಇನ್ನು ಮುಂದೆ ಈಗ ಇಲ್ಲಿಂದ ಪ್ರಾರಂಭ ಆಗುತ್ತೆ. ಗಂಡು ಮೆಟ್ಟಿದ ನಾಡು ತಳಕು, ತಳಕು ಐತಿಹಾಸಿಕ ಪ್ಲೇಸ್ ನಿಂದ ಜೈಲ್ ಬರೋ ಕಾರ್ಯಕ್ರಮ ಚಾಲು ಆಗುತ್ತೆ. ಅದರಿಂದ ಅನೇಕ ಸಾರಿ ಅಲ್ಲೇ ಜೈಲ್ಗೆ ಹೋಗಿ ಬಂದಿದೀವಿ ನಾವು, ಅದು ಅವ್ರಿಗೂ ಗೊತ್ತಿದೆ. ಅದಕ್ಕೆ ತತ್ಕ್ಷಣವೇ ಹಿರಿಯ ಅಧಿಕಾರಿಗಳನ್ನ ಕರೆಸಬೇಕು, ಈ ಸಮಸ್ಯೆಗೆ ಪರಿಹಾರ ಕಂಡ್ಕೋಬೇಕು, ಇಲ್ಲಾಂದ್ರೆ ಮುಂದಿನ ಪರಿಣಾಮವನ್ನು ಎದುರಿಸಬೇಕು ಅಂತ ಹೇಳ್ತಾ ರೆಡ್ಡಿ ಅವರು ಮಾತಾಡ್ತಾರೆ. ಮಾಡಿ ನಮ್ಗೆ ರೈತರಿಗೆ ಕೊಡ್ರಿ 2-3 ಗಂಟೆ ಜಾಸ್ತಿ ಕರೆಂಟು ಕೂಡ ಒಂದು ವ್ಯವಸ್ಥೆ ಆಗುತ್ತೆ ಅಂತ ಅವರು ಕೂಡ ಕ್ಯಾರೆ ಅಂದಿಲ್ಲ. ಅಂದ್ರೆ ಇನ್ನೆಷ್ಟು ಅದ್ದು ಮೀರಿ ಇರ್ಬೋದು ಸರ್ಕಾರ. ಇವತ್ತು ಒಂದು ಸಾರಿ ಬಿಜೆಪಿ ಸರ್ಕಾರದಲ್ಲಿ ಶೋಭಾ ಕರಂದ್ಲಾಜೆ ಅವರು ಭಾರಿ ಕನಿಷ್ಠವಾದ ಕರೆಂಟು ನಮ್ಮ ಜಿಲ್ಲೆ, ನಮ್ಮ ರಾಜ್ಯದಲ್ಲಿ ತಲೆದೋರಿತ್ತು. ಅವತ್ತು ಛತ್ತೀಸ್ಗಢದಿಂದ ಕರೆಂಟ್ ತರಿಸಿಲ್ಲ ಎಂಬ ಮಹಿಳೆ ಛತ್ತೀಸ್ಗಢದಿಂದ ಕರೆಂಟ್ ತರಿಸಿದ್ಲು, ಕರೆಂಟ್ ಕೊಟ್ಟು ರೈತರನ್ನು ಕಾಪಾಡಿದ್ಲು. ನಾಚಿಕೆ ಆಗ್ಬೇಕು ಇವರಿಗೆಲ್ಲ. ಒಬ್ಬ ಮಹಿಳೆ ಮಾಡಿದಷ್ಟು ಕೆಲಸ ಈ ಗಂಡಸರು ಮಾಡಲ್ಲ ಅಂತಂದ್ರೆ ಈ ಸರ್ಕಾರ ಏನಂತ ಸರ್ಕಾರ ಕರಿಬೇಕು ಇವನಿಗೆ? ಇದು ಹುಚ್ಚು ದರ್ಬಾರ ಸರ್ಕಾರ. 5,000 ಸಂಬಳ ಇರೋರ್ಗೆ ಯಾರಿಗಾನ ಫ್ರೀ ಕೊಡ್ಲಿ, ಯಾತನ ಕರೆಂಟು ದುಡ್ಡು ಯಾತನ ಕೊಡ್ಲಿ ಬಡವರಿಗೆ. ಅರೇ 5 ಲಕ್ಷ ಸಂಬಳ ಬರೋ ಹೆಣ್ಮಕ್ಳು ಕೂಡ ದರ್ಜೆಗೆ ಇಷ್ಟು ಒಂದೊಂದು ಕೆಜಿ ಬಂಗಾರ ಹಾಕೊಂಡಿರ್ತಾರೆ, ಫ್ರೀ ಬಸ್. ನಾಚಿಕೆ ಆಗ್ಬೇಕು. ಮೊಹಮ್ಮದ್ ಬಿನ್ ತೊಗಲಕ್ಕಂತಿದ್ದ ನಾವೇ ನೋಡಿಲ್ಲ, ಅವನು ತೊಗಲು ನಾಣ್ಯ ಮಾಡಿದ್ದ ಅಂತ. ಈ ಅದಕ್ಕಿಂತ ಅಧ್ವಾಂತ ಸರ್ಕಾರ ಅಲ್ರಿ ಇದು.
ಎಲ್ಲರೂ ಫ್ರೀ. ಏನಿದು? ಇದು ಹಕ್ಕದ ಸರ್ಕಾರ ಆಗ್ಬಿಟ್ಟಿದೆ. ಅದರಿಂದ ಜನ ಜಾಗೃತಿ ಆಗ್ಬೇಕು. ಜನ ಜಾಗೃತಿ ಆಗಿ ನಮ್ಮ ಬದುಕನ್ನು ಕಟ್ಕೋಬೇಕಾದ್ರೆ ನಾವು ಈ ರೀತಿ ಪ್ರತಿಭಟನೆಗಳ ಮೂಲಕ ನಮ್ಮ ಹಕ್ಕನ್ನ ಪಡ್ಕೋಬೇಕಾಗತ್ತೆ. ಇಲ್ಲಾಂದ್ರೆ ಸಾಧ್ಯನೇ ಇಲ್ಲ. ನಾವ್ಯಾರು ನಂಬಿದ್ರೆ ಎಲ್ಲರೂ ಕೂಡ ಏನು ಎಲ್ಲೆಲ್ಲಿ ಹಾಕಿದೀವಿ ನಾವು ಹಸಿರು ಶಾಲು, ಎಲ್ಲೆಲ್ಲಿ ಹಾಕಿದೀವಿ ನಾವು ಹಸಿರು ಶಾಲುಗಳು, ಅಲ್ಲಲ್ಲೆಲ್ಲ ಅವನ್ನ ಹುಡ್ಕೊಂಬಂದು ನಮ್ಮ ಹೆಗಲ ಮೇಲೆ ಬರಬೇಕು. ಮತ್ತೆ ನಮ್ಮ ಒಡೆದೋಗಿರ್ತಕ್ಕಂಥ ರೈತ ಸಂಘಗಳೆಲ್ಲ ಒಂದಾಗಬೇಕು. ಈ ಮೂಲಕ ಅವ್ರಿಗೆಲ್ಲರಿಗೂ ಮನವಿ ಮಾಡ್ತಾ ಇದ್ದೀನಿ. 7-8 ಸಂಘಗಳು ಇವತ್ತು ರಾಜ್ಯದಲ್ಲಿ ನಡೀತಾ ಇದ್ದಾವೆ. ಎಲ್ಲ 15-20 ಜನ ಇಟ್ಕೊಂಡಿದ್ದಾರೆ, ನನಗೆಲ್ಲ ಗೊತ್ತೈತೆ. ಆದ್ರೆ ನಾವು 4-5 ಬಾರಿ ಎಲ್ಲ ಒಟ್ಟಾಗಬೇಕು ಅಂತ ನಮ್ಮ ಎಲ್ಲ ಭಿನ್ನ ಭಿನ್ನಾಣಗಳನ್ನ ಬಿಟ್ಟು ಅವರವ್ರ ಮನೆಗೆ ಹೋಗಿ ಒಂದಾಗನ್ ಬರ್ರಿ ಅಂತ ಕರೆದಿದ್ದೀವಿ. ಆ ಪ್ರಯತ್ನದಲ್ಲಿ ನಾವಿದ್ದೀವಿ. ಎಲ್ಲರೂ ಬರ್ತಾ ಇದ್ದಾರೆ, ಬರೋ ನಿರೀಕ್ಷೆಯಲ್ಲೂ ಕೂಡ ನಾವಿದ್ದೀವಿ. ನಾವು ಒಂದಾಗಿ ಇವರಿಗೆ ಉತ್ತರ ಕೊಡಬೇಕು ಅಂತ ಹೇಳಿ ನಿಮ್ಮ ಮೂಲಕ ಇಲಾಖೆ ಅಧಿಕಾರಿಗಳು ನಾವು ನಿನ್ನೆನೇ ಹೇಳಿದ್ದೀವಿ, ಈಗ ಬರಬೇಕು ಅಂತ ಬರ್ತಾರಾ ಇಲ್ಲ? ಎರಡು ಮಾತಾಡ್ರಿ, ಕತೆ ಬೇಡ ನಮಗೆ. ನೀವು ಮಿನಿಸ್ಟರ್ನ ಬಂದಿರ್ಲಿ, ಯಾರನ್ನ ಬಂದಿರ್ಲಿ, ಅಲ್ಲಿ ಬಿಟ್ಟು ಬರ್ಬೇಕು. ನಾವು ಅನ್ನ ಕೊಡೋರು ನೋಡ್ರಿ. ಇಲ್ಲ ನಿಮ್ಗೆ ಒಂದ್ ಸಂದೇಶ ಕೊಡ್ತೀನಿ. ಈ ದೇಶದಲ್ಲಿ ರೈತ ಮೊದಲನೇ ಪ್ರಜೆ ಅಂತೇಳಿ ಕೂಡಲ ಸಂಗಮದ ಬಸವ ಪೀಠದವರು ಇಡೀ ದೇಶದ ರೈತರನ್ನ ಗೌರವಿಸಬೇಕು ಅಂತ ಹೇಳಿ ಒಂದು ತೀರ್ಮಾನವನ್ನು ಮಾಡಿದ್ದಾರೆ. ನಾವೆಲ್ಲ ಏನು ಮಾತಾಡ್ತಿದ್ವಿ ಜನ, ನಮ್ಮ ದೇಶದ ಸಂವಿಧಾನದಲ್ಲಿ ಮೊದಲನೇ ಪ್ರಜೆ ಅಂದ್ರೆ ರಾಷ್ಟ್ರಪತಿ ಅಂತ ನಾವೆಲ್ಲ ಅನ್ಕೊಂಡಿರೋದು, ನಾವೆಲ್ಲ ಆಚರಣೆಗೆ ತಂದಿರೋದು ಕೂಡ ಮೊದಲನೇ ಪ್ರಜೆ ಅಂದ್ರೆ ನಮಗೆ ರಾಷ್ಟ್ರಪತಿಗಳು ಅಂತ. ಆದ್ರೆ ಆ ಬಸವ ಪೀಠ, ಕೂಡಲ ಸಂಘ ಬಸವ ಪೀಠದವರು ಆ ರಾಷ್ಟ್ರಪತಿಗೂ ಅನ್ನ ಕೊಡೋನು ರೈತ. ರಾಷ್ಟ್ರಪತಿ ಬದುಕಬೇಕು ಅಂದ್ರೆ ಅವನು ಹೊಟ್ಟೆ ತುಂಬಬೇಕಂದ್ರೆ ಅನ್ನ ಕೊಡೋನು ರೈತ. ಈ ದೇಶದಲ್ಲಿ ಮೊದಲನೇ ಪ್ರಜೆ ರೈತ ಅಂತೇಳಿ, ಪ್ರಮುಖ ಪ್ರಜೆ ಅಂತೇಳಿ ಘೋಷಣೆ ಮಾಡಿ ರೈತನಿಗೆ ಒಂದು ಪ್ರಶಸ್ತಿಯನ್ನ ಕೊಟ್ಟಿದ್ದಾರೆ, ರಾಷ್ಟ್ರೀಯ ಪ್ರಶಸ್ತಿ ಕೊಟ್ಟಿದ್ದಾರೆ. ಅಂದ್ರೆ ಸಕಲ ಜೀವ ರಾಶಿಗಳಿಗೂ ಕೂಡ ನಾವಿವತ್ತು ಅನ್ನ ಕೊಡೋಂಥವ್ರು, ಅನ್ನ ಕೊಡೋಂಥವ್ರು ಬಂದು ನಿಮ್ ಮುಂದೆ ನಾವು ಬೇಡ್ತೀವಿ ಅಂತಂದ್ರೆ ನಾಚಿಕೆ ಆಗ್ಬೇಕು, ನಾಚಿಕೆ ಆಗ್ಬೇಕು. ನಮ್ಮ ಮೈಯಲ್ಲಿ ಏನಾದ್ರೂ ರಕ್ತ ಇದ್ರೆ ನಾಚಿಕೆ ಪಡ್ಬೇಕ್ರಿ. ನಮ್ಗೆ ಅವಕಾಶ ಕೊಟ್ಟೈತೆ. ಇವ್ರು ಇಂಜಿನಿಯರ್, ಸಣ್ಣ ಸಾಮಾನ್ಯದರಲ್ಲ. ಇವರೆಲ್ಲ ಜ್ಞಾನ ಓದಿ ಎಲ್ಲಿ ಕರೆಂಟ್ ಕೊಟ್ರೆ, ಯಾವ ಟ್ರಾನ್ಸ್ಫರ್ ಹಾಕಿದ್ರೆ ಎಷ್ಟು ಪಂಪ್ ಸೆಟ್ ನಡೀತವೆ, ಏನ್ ಬೆಳಕಾಗುತ್ತೆ ಅನ್ನೋದು ಗೊತ್ತಿರ್ತಕ್ಕಂಥ ಇವತ್ತು ಲಕ್ಷ ಲಕ್ಷ ಚಿಲ್ಲರೆ ಸಂಬಳ ಕೊಟ್ಟಿಟ್ಟಿರೋದು ಇದು. ಇವ್ರ ಮುಂದೆ ಬಂದು ನನಗೆ ವೋಲ್ಟೇಜ್ ಇಲ್ಲ, ನನಗೆ ವೋಲ್ಟೇಜ್ ಇಲ್ಲ ಅಂತಂದ್ರೆ ಶೇಮ್, ನಾಚಿಕೆ ಆಗ್ಬೇಕು ಈ ಇಲಾಖೆಗೆ.
ನಾಚಿಕೆ ಆಗ್ಬೇಕು, ನಾಚಿಕೆ ಆಗ್ಬೇಕು, ನಾಚಿಕೆ ಆಗ್ಬೇಕು. ಅರೇ, ನಾವು ಯಾರ್ದನ್ನ ಒಂದ್ ಸ್ವಲ್ಪ ಅನ್ನ ತಿಂದ್ರೆ ಅವ್ರಿಗೆ ಋಣ ತೀರ್ಸ್ಬೇಕು ಅಂತೀವಲ್ರಿ ನಾವು, ಹೌದಾ? ಅವ್ರ ಮನೆಗೆ ಅನ್ನ ತಿಂದಿನ ಕಣಪ್ಪ, ಅವ್ರ ಋಣ ಯಾವ್ದಾದ್ರು ಒಂದು ರೂಪದಲ್ಲಿ ತೀರ್ಸ್ಬೇಕು ಅಂತೀವಿ ನಾವು. ಆದ್ರೆ ಇವ್ರಿಗೆಲ್ಲ ಇಷ್ಟೆಲ್ಲ ನಮ್ಮ ಬದುಕು ಬದಿಗೊತ್ತಿ, ನಮ್ಮ ಬದುಕು ಬದಿಗೊತ್ತಿ ಇವರಿಗೆಲ್ಲ ತಿಂಗಳ ಕರೆಕ್ಟ್ 28ನೇ ತಾರೀಕು ಸಂಬಳ ಮಾಡಿಸ್ತಾ ಇದೀವಿ, ಸಂಬಳ ಕೊಡ್ತಾ ಇದೀವಿ. ಆದ್ರೆ ನಾವಿನ್ನೂ ಬಂದು ಇವ್ರನ್ನ ಬೇಡ್ತೀವಿ ಅಂತಂದ್ರೆ ಇವ್ರೇನನ್ಬೇಕು ಹೇಳಪ್ಪ? ಒಂದು TCಗೂ ಬರದೆ ಲೈನ್ ಮ್ಯಾನ್ ಬಂದಿಲ್ಲ ಅಂತ ಲೈನ್ ಮ್ಯಾನ್ ಎಲ್ಲಿರ್ತಾನು? ಇವ್ರ ಜಾತಕ ತೆಗೆದ್ರೆ ಈ ತಿಂಗಳು 27ನೇ ತಾರೀಕು ಒಣಕೆ ಹೋಗುವವನ ಅಲ್ಲಿ ಪ್ರತಿಮೆ ಮುಂದೆ DC circle ನಲ್ಲಿ ಇವ್ರ ಜಾತಕ ಬಂಡವಾಳವನ್ನು ಬಯಲು ಮಾಡ್ತೀವಿ. ಇವ್ರು ಏನೇನು ಅವ್ಯವಹಾರ ಮಾಡಿದ್ದಾರೆ, ನಮ್ ಲೈನ್ ಹೆಂಗಿದೆ ಗೊತ್ತಿರ್ರಿ, ಎಲ್ಲ ಜುವಾಲಿ ಆಡ್ತಾ ಇದಾವೆ, ಬಳ್ಳಿ ಆಗೈತೆ, ಮರಗಳಲ್ಲಿ ಲೈನ್ ಹೋಗಿದಾವೆ. ಇವ್ರ ಕೆಲಸ ಏನು? ನಾವೆಲ್ಲ ವಿಡಿಯೋ ಮಾಡಿಸ್ತಾ ಇದೀವಿ, ಇಡೀ ಜಿಲ್ಲೆಯೆಲ್ಲ ಈ ವಿಡಿಯೋ ಮಾಡಿಸ್ತಾ ಇದೀವಿ. ಇವ್ರದ್ದು ಕರ್ಮಕಾಂಡ. ಅಲ್ಲಿ LED ಪರದೆ ಹಾಕ್ತೀವಿ. LED ಪರದೆ ಹಾಕಿ ಇಡೀ ಜಿಲ್ಲೆಯ ಬೆಸ್ಕಾಂ ಇಲಾಖೆಯ ಕರ್ಮಕಾಂಡವನ್ನ ರೈತರು, ಏ ನೀವು ಮೋಟರ್ ಜಾಸ್ತಿ ಹಾಕಿದ್ಯಪ್ಪ, ಅದಕ್ಕೆ TC ಹೋಗೈತೆ ಅಂತಾರೆ ಇವ್ರು. ಮೋಟರ್ ಜಾಸ್ತಿ ಹಾಕಿದ್ವ ನಾವು ಏನ್ ನಾವೇನು ದುಡ್ಕಂತೀವಲ್ಲಪ್ಪ ಅಲ್ಲಿ ಕೋಟ ನೋಟ್ ಮಿಷಿನ್ಗೆ ಹಾಕಿದ್ವಿ ಕರೆಂಟ್. ಬೆಳೆ ಬೆಳಿಬೇಕು, ಬೆಳೆ ಬೆಳಿಬೇಕು ಅಂತ ಮಾಡ್ತಿರೋದು ನಾವು. ಏನ ಕಸರತ್ ಮಾಡ್ತಾ ಇದೀವಿ, ಎಲ್ಲ ಒಂದು ಹಾಕೊಂಡಿರ್ತೀವಿ, ಹಾಕಿಲ್ಲ ಅಂತ ಹೇಳ್ತಾ ಇಲ್ಲ. ಆದ್ರೆ ನಿಮ್ ಕೆಲಸ ಏನು? ನಿಮ್ ಕೆಲಸ ಏನು? ಲೈನ್ ಅಲ್ಲಿ ಬಳ್ಳಿ ಕಟ್ ಮಾಡಕ್ಕಾಗಲ್ಲ ಲೈನ್ ಮ್ಯಾನ್ಗಳು? ಲೈನ್ ಮ್ಯಾನ್ಗಳು ಬರೀ ಬಳ್ಳಿ ಕಟ್ ಮಾಡಕ್ಕಾಗಲ್ಲ. ಎಲ್ಲ ಹಚ್ಚಡ ತುಂಬಿದ ತುಂಬಿದಾವೆ ಎಲ್ಲ ಟ್ರಾನ್ಸ್ಫಾರ್ಮರ್ಗಳು ಮೇಲೆ ಹಚ್ಚಿಗೆ ಸುಮ್ಮನೆ ಪದೇ ಒದ್ಕೊಂಡ್ಬಿಟ್ಟೈತೆ. ಇಂಥವೆಲ್ಲ ಕೂಡ
ಅಲ್ಲ, ದೊಡ್ಡ ಸೆಕ್ಷನ್ ಯಾವ ಲೈನ್ ಮ್ಯಾನ್ ಹಳ್ಳ್ಯಾಗ ಇದು ಮಾಡಿದಾರ.
ಅಲ್ಲ ಇದು ತಳಕೆ ಅಲ್ಲ, ಎಲ್ಲಾ ಸೆಕ್ಷನ್ಗಳಲ್ಲೂ ಇದು ನಡೀತಾ ಇದೆ.
ಎಲ್ಲ ನಾವು ಫೋನ್ ಮಾಡಿದ್ರೆ ಅರ್ಧ ಗಂಟೆ
ಇವರು ಕಾನೂನು ಇವ್ರ ಕೈಗೆ ತಗೊಂಡಿಲ್ಲ ಅವ್ರ ಮೇಲೆ. ಯಾಕಂದ್ರೆ ಇವ್ರ ಕಾನೂನು ಕೈಗೆ ತಗೊಂಡ್ರೆ ಅವ್ರು ಇವ್ರ ಮೇಲೆ ಹೇಳ್ತಾರೆ, ನೀವೇನು ಸರಿ ನಮ್ಮನ್ನು ಕೇಳ್ತಿರಲ್ಲ, ನೀವು ಕರೆಕ್ಟಾ ಅಂತ ಕೇಳಿದಾಗ ಇವ್ರ ಉತ್ತರ ಇರ್ಬೇಕಲ್ಲ. ಇವ್ರ ಮೇಲೆ ಕ್ರಮ ತಗೊಳಕ್ಕೆ ಇವ್ರ ಮೇಲೆ ಅಧಿಕಾರಿಗಳು ಬಂದ್ರೆ ಅವ್ರಿಗೆ ಇವ್ರು ಅಂತಾರೆ, ನೀವು ಕರೆಕ್ಟ್ ಆಗಿದ್ದೀರಾ, ನಿಮ್ದೆಲ್ಲ ನಮಗೆ ಗೊತ್ತಿಲ್ಲ. ಅವಾಗ ಎಲ್ಲರೂ ಇದು ಅಡ್ಜಸ್ಟ್ಮೆಂಟ್. ಯಾವನನ್ನ ಸಾಯ್ಲಿ ಯಾವನನ್ನ ಬದುಕಲಿ, ಇವ್ರು ಮಾತ್ರ ಸುಖವಾಗಿ ಸಂಬಳ ತಗೊಂಡಿದ್ದಾರೆ. ಈಗ ಅವ್ರು ಬರ್ಲಿಲ್ಲ ಅಂದ್ರೆ ನಾವು ಬಂದ್ ಮಾಡಂತ ಕೆಲಸ ಮಾಡೋಣ.